Hi friends, Suki jwelleryಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪರ್ಲ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಮುತ್ತಿನ ಒಡವೆ ಅಂದರೆ ಎಲ್ರಿಗೂ ಇಷ್ಟ ಇರುತ್ತದೆ. ಆದರೆ ಪರ್ಚೇಸ್ ಮಾಡುವಾಗ ಅದು ಒರಿಜಿನಲ್ಲು ಅಥವಾ ಡೂಪ್ಲಿಕೇಟ್ ಅನ್ನೋ ಟೆನ್ಷನಲ್ಲಿ ತೊಗೊಳ್ಳೋದೇ ಇಲ್ಲ. ಆದರೆ ಇವತ್ತಿನ ಈ ವಿಡಿಯೋದಲ್ಲಿ ಸಿಂಪಲ್ ವಿಧಾನದಿಂದ ಮುತ್ತು ಒರಿಜಿನಲ್ಲು ಅಥವಾ ಡೂಪ್ಲಿಕೇಟ್ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇದಕ್ಕೆ ನಮಗೆ ಬೇಕಾಗಿರೋದು ಎರಡು ಮುತ್ತುಗಳು, ಹಾಗೆ ಒಂದು ಸೀಸರ್ ಮತ್ತು ಒಂದು ಕ್ಲಾತ್. ಓಕೆನಾ? ಮೊದಲಿಗೆ ನಾವು ಒಂದು ಮುತ್ತಿನ ಮೇಲೆ ಈ ರೀತಿ ಸೀಸರ್ನಿಂದ ಸ್ಕ್ರ್ಯಾಚ್ ಮಾಡಿದ್ರೆ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಪೌಡ್ರ್ ಥರ ಬರ್ತಾ ಇದೆ. ಅದನ್ನು ಒಂದು ಕ್ಲಾತಿಂದ ಒರೆಸಿದಾಗ ನೋಡಿ, ನಾನೆಲ್ಲಿ ಸ್ಕ್ರ್ಯಾಚ್ ಮಾಡಿದ್ದೀನಲ್ಲ ಆ ಜಾಗದಲ್ಲಿ ಯಾವುದೇ ರೀತಿ ಡ್ಯಾಮೇಜ್ ಆಗಿಲ್ಲ, ಅದು ಅದೇ ಥರ ಶೈನಿಂದನೇ ಇದೆ. ಸೊ ಇದನ್ನು ಒರಿಜಿನಲ್ ಅಂತ ನಾವು ಕಂಡುಹಿಡಿಬಹುದು. ಅದೇ ರೀತಿ ಇನ್ನೊಂದು ಮುತ್ತಿನ ಮೇಲೆ ನಾನು ಈ ರೀತಿ ಸ್ಕ್ರ್ಯಾಚ್ ಮಾಡ್ತೀನಿ ನೋಡಿ. ನೋಡಿ, ಈ ರೀತಿ ಸ್ಕ್ರ್ಯಾಚ್ ಮಾಡಿದಾಗ ಅದು ಈ ಥರ ಸಿಪ್ಪೆ ಥರ ಬರ್ತಾ ಇದೆ. ಹಾಗೆ ಅದನ್ನು ಒರೆಸಿದಾಗಲೂ ಕೂಡ ನಾವೇನು ಸ್ಕ್ರ್ಯಾಚ್ ಮಾಡಿದ್ದೀವಲ್ಲ ಆ ಜಾಗದಲ್ಲಿ ಯಾವುದೇ ರೀತಿ ಶೈನ್ ಇಲ್ಲ, ಅದು ಡ್ಯಾಮೇಜ್ ಆಗಿದೆ. ಅಂದರೆ ಇದು ಫೇಕ್, ಇದು ಪ್ಲಾಸ್ಟಿಕ್ ಪರ್ಲ್ ಅಂತ ನಾವು ತಿಳ್ಕೊಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಸಿಂಪಲ್ ಟ್ರಿಕ್ಸ್ನಿಂದ ಮುತ್ತು ಒರಿಜಿನಲ್ಲು ಅಥವಾ ಫೇಕ್ ಅಂತ ನಾವು ಈಸಿಯಾಗಿ ಕಂಡುಹಿಡಿಬೋದು. ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೇನಾದರೂ original pearl, precious, semi precious beads ಬೇಕಾಗಿದ್ದರೆ ಸ್ಕ್ರೀನ್ ಮೇಲೆ ಇರೋ ಈ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care, bye.